ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಶ್ಚಿಕ ರಾಶಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ವೃಶ್ಚಿಕ ರಾಶಿಯವರಿಗೆ ಗ್ರಹಗಳಿಂದ ಮತ್ತು ನಕ್ಷತ್ರಗಳಿಂದ ಏಪ್ರಿಲ್ ತಿಂಗಳು ಯಾವ ಥರ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಎರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಮಂಗಳ ಗ್ರಹ ರಾತ್ರಿ ಒಂದು ಇಪ್ಪತ್ತೊಂಬತ್ತಕ್ಕೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಬುಧ ಸಾಯಂಕಾಲ ಐದು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಕುಂಭರಾಶಿಯಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ. ಹದಿಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಸೂರ್ಯ ರಾತ್ರಿ ಮೂರು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. ಹಾಗಾದರೆ ಈ ಗ್ರಹಗಳು ಮತ್ತು ನಕ್ಷತ್ರಗಳು ವೃಶ್ಚಿಕ ರಾಶಿ ಜಾತಕರಿಗೆ ಏಪ್ರಿಲ್ ತಿಂಗಳು ಏನು ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಬಹಳ ಮುಖ್ಯವಾಗಿ ಈ ತಿಂಗಳಲ್ಲಿ ಎರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಶ್ರೀ ಶಂಕರಾಚಾರ್ಯರ ಜಯಂತಿ, ಆರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಶ್ರೀರಾಮನವಮಿ, ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸೌರಮಾನ ಯುಗಾದಿ. ನಾವು ಹಬ್ಬ ಚಾಂದ್ರಮಾನ ಯುಗಾದಿಯನ್ನು ಮಾಡ್ತೀವಿ, ಕೆಲವರು ಸೌರಮಾನ ಯುಗಾದಿಯನ್ನು ಮಾಡ್ತಾರೆ. ಮೂವತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಅಕ್ಷಯ ತೃತೀಯ. ಹಾಗಾದರೆ ನೋಡೋಣ ಈಗ ಫಲಾನುಫಲ ವೃಶ್ಚಿಕ ರಾಶಿಯವರಿಗೆ ಹೇಗಿರುತ್ತೆ ಅನ್ನುವಂಥ ವಿಚಾರ. ಮಂಗಳ ಗ್ರಹ ನಿಮ್ಮ ಜನ್ಮರಾಶಿಗೆ ಅಧಿಪತಿ, ಜನ್ಮರಾಶ್ಯಾಧಿಪತಿ ಮಿಥುನ ರಾಶಿಯಿಂದ ಭಾಗ್ಯಸ್ಥಾನಕ್ಕೆ ಸಂಚಾರ ಆಗ್ತಾನೆ. ಬುಧ ಶುಕ್ರ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾರೆ. ಶುಕ್ರ ನಿಮ್ಮ ಜನ್ಮರಾಶಿಗೆ ಸಪ್ತಮಾಧಿಪತಿ ಮತ್ತು ವ್ಯಯಾಧಿಪತಿಯಾಗಿ ಪಂಚಮ ಭಾವದಲ್ಲಿ ಸಂಚಾರ ಆಗಬೇಕಾದ್ರೆ ಉತ್ತಮವಾದ ಸ್ಥಿರಾಸ್ತಿಯನ್ನು ಶುಕ್ರ ಕೊಡ್ತಾನೆ, ವಾಹನಗಳ ಯೋಗವನ್ನು ಕೊಡ್ತಾನೆ, ಉತ್ತಮವಾದ ಆಹಾರ, ಸಂಬಂಧಿಕರಿಂದ ನಿಮಗೆ ಸಹಾಯ, ವ್ಯವಸಾಯದಿಂದ ಲಾಭ, ಪ್ರಯಾಣ ಮತ್ತು ಗೃಹ ಸಂಬಂಧ ವಿಷಯಗಳಲ್ಲಿ ಸಂತೋಷವನ್ನು ನಿಮಗೆ ಕೊಡ್ತಾನೆ. ಧಾರ್ಮಿಕ ವಿಚಾರದಲ್ಲಿ ಆಸಕ್ತಿ, ಜ್ಞಾನವಂತರಾಗಿರ್ತೀರಿ, ಆಧ್ಯಾತ್ಮಿಕವಾಗಿ ನೀವು ನಿಮ್ಮ ಜೀವನವನ್ನು ನಡೆಸ್ತಾ ನಿಮ್ಮ ಪತ್ನಿ ಮತ್ತು ಮಕ್ಕಳ ಜೊತೆ ಕೂಡ ಆಧ್ಯಾತ್ಮಿಕ ವಿಚಾರಗಳನ್ನು ಸಂವಾದನೆ ಮಾಡ್ತೀರಿ. ವೃತ್ತಿಯಲ್ಲಿ ಉಲ್ಲಾಸವಾಗಿರ್ತೀರಿ, ಸಂತೋಷವಾಗಿರ್ತೀರಿ. ತಿಂಗಳು ಸುಖ ಪಡಿತೀರಿ. ತಾಯಿಯಿಂದ ಅನುಕೂಲ ಆಗುತ್ತೆ ವೃಶ್ಚಿಕ ರಾಶಿ ಜಾತಕರಿಗೆ. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಶುಕ್ರ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಇವೆಲ್ಲ ಫಲಾನುಫಲ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ನಿಮ್ಮ ಜನ್ಮ ಜಾತಕಗಳನ್ನು ತೋರಿಸ್ಬೇಕು. ನಾನು ಹೇಳ್ತಾ ಇರುವಂಥದ್ದು ಗೋಚಾರ ಫಲ, ದಶಾಭುಕ್ತಿ ಕೂಡ ನಾವು ನೋಡ್ಕೋಬೇಕಾಗತ್ತೆ. ಹಾಗಾದ್ರೆ ಬುಧ ಕೂಡ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಅವಾಗ ಏನಾಗುತ್ತೆ? ಪುತ್ರನ ಜೊತೆ ಸಂಬಂಧ ಕೆಟ್ಟೋಗ್ಬೋದು ಅಥವಾ ಉತ್ತಮವಾಗಿರುವುದಿಲ್ಲ. ಎಚ್ಚರ. ಏನೋ ಅದೃಷ್ಟನೇ ಚೆನ್ನಾಗಿಲ್ವೇನೋ. ಶುಕ್ರ ಬುಧ ನೀಚನಾಗ್ಬಿಡ್ತಾನೆ. ಬುಧ ನಿಮಗೆ ಲಾಭಾಧಿಪತಿ. ನಿಮ್ಮ ಬುದ್ಧಿ ಚೆನ್ನಾಗಿ ಕೆಲಸ ಮಾಡಿದ್ರೆ ತಾನೇ ಲಾಭ ಬರೋದು. ಅಥವಾ ನಿಮ್ಮ ಸ್ನೇಹಿತರಿಂದ ನಿಮ್ಮ ಬುದ್ಧಿ ಮಂಕಾಗ್ಬೋದು. ಇತರರ ದಾಂಪತ್ಯ ಜೀವನದಲ್ಲಿ ಪ್ರವೇಶ ಮತ್ತು ಅಲ್ಲಿಯೂ ಕೂಡ ಕೆಲವರಿಗೆ ತೊಂದರೆ ಉಂಟಾಗುವ ಸಾಧ್ಯತೆ ಇದೆ. ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿ ಜೊತೆ ಕಲಹ, ಸ್ತ್ರೀ ಜಾತಕರಾಗಿದ್ದರೆ ಪತಿಯ ಜೊತೆ ಕಲಹ ಉಂಟಾಗುವ ಸಾಧ್ಯತೆ ಇದೆ. ಪುರುಷ ಜಾತಕರಿಗೆ ಪುರುಷತ್ವ ಕಡಿಮೆ ಆಗುವಂಥದ್ದು. ಅವಶ್ಯಕತೆ ಇಲ್ಲದ ಕಾರ್ಯಗಳನ್ನು ಕೈಗೊಳ್ತೀರಿ. ವಿಪತ್ತುಗಳು ಬರುವ ಸಾಧ್ಯತೆಗಳಿದೆ. ಧನಕ್ಕೆ ತೊಂದರೆ ಆಗುವ ಸಾಧ್ಯತೆಗಳು ಕೂಡ ಕೂಡ ಉಂಟು ಮಾಡ್ತಾನೆ ಬುಧ ಪಂಚಮ ಭಾವದಲ್ಲಿ ನಿಮ್ಮ ಜನ್ಮ ರಾಶಿಯಿಂದ ಸಂಚಾರ ಆಗ್ಬೇಕಾದ್ರೆ. ಯಾಕಂದ್ರೆ ಲಾಭಾಧಿಪತಿ ಬುಧ, ಮತ್ತೆ ನಿಮಗೆ ಷಷ್ಠಮಾಧಿಪತಿ ಬುಧ ಅಲ್ಲ, ಬುಧ ನಿಮಗೆ ಲಾಭಾಧಿಪತಿ ವೃಶ್ಚಿಕ ರಾಶಿ ಜಾತಕರಿಗೆ, ಮತ್ತೆ ಅಷ್ಟಮಾಧಿಪತಿ. ಅದಕ್ಕೆ ಪಂಚಮ ಭಾವದಲ್ಲಿ ತೊಂದರೆಯನ್ನ ಕೊಡ್ತಾನೆ ಬುಧ. ಆಮೇಲೆ ಸೂರ್ಯ ನಿಮ್ಮ ಜನ್ಮ ರಾಶಿಗೆ ಆರನೇ ಮನೆ ಸಂಚಾರ ಆಗ್ಬೇಕಾದ್ರೆ ಒಳ್ಳೆ ಫಲವನ್ನ ಕೊಡ್ತಾನೆ. ಏನ್ ಫಲವನ್ನ ಕೊಡ್ಬೋದು? ಯಾವುದೇ ವಿವಾದಗಳಿರಲಿ ಅದು ನಿಮ್ಮಂತೆ ಆಗತ್ತೆ. ಮಾನಸಿಕವಾಗಿ ವ್ಯಥೆಯನ್ನು ಹೋಗಲಾಡಿಸ್ತಾನೆ. ನೀವು ಮಾಡ್ತಿರುವಂಥ ವೃತ್ತಿಯಿಂದ ನಿಮಗೆ ಲಾಭ ಬರುತ್ತೆ. ವೃತ್ತಿಯಲ್ಲಿ ಉತ್ತಮ ವರದಿ ನಿಮ್ಮ ಅಧಿಕಾರಿಗಳು ನಿಮ್ಮ ಮೇಲೆ ಕೊಡ್ತಾರೆ. ನಿಮ್ಮ ಮ್ಯಾನೇಜರ್ ಇರ್ಬೋದು, ಸಾಫ್ಟ್ವೇರಲ್ಲಿ ಇರ್ಬೋದು, ಎಲ್ಲೇ ಇರ್ಬೋದು. ಉತ್ತಮ ವರದಿ ಕೊಟ್ಟಾಗ ಏನಾಗುತ್ತೆ? ಪ್ರಮೋಷನ್ ಆಗುತ್ತೆ, ಸ್ಯಾಲ್ರಿಗಳು ಜಾಸ್ತಿ ಆಗುವಂಥ ಟೈಮ್ ಇದು. ನೀವು ಪುರುಷ ಜಾತಕರಾಗಿದ್ದರೆ ನಿಮ್ಮ ಪತ್ನಿ ಗರ್ಭವತಿಯಾಗುವ ಸಾಧ್ಯತೆ, ಉತ್ತಮ ಆದಾಯ, ಉತ್ತಮ ಆರೋಗ್ಯ. ಯಾಕೆಂದರೆ ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ. ಆರೋಗ್ಯವನ್ನು ಕೊಡುವಂಥವನೇ ಸೂರ್ಯ. ಆರೋಗ್ಯವನ್ನು ಪಡ್ಕೊಳ್ಳೋದೇ ಬಹಳ ಮುಖ್ಯ.
ಹೆಸರು ಖ್ಯಾತಿಯನ್ನು ಪಡಿತೀರಿ, ದಾನ ಧರ್ಮಗಳನ್ನ ಮಾಡ್ತೀರಿ, ಲಾಭ ಪಡಿತೀರಿ. ನಿಂತು ಹೋದ ವಿಷಯ, ಬಹಳ ಕಾಲದಿಂದ ಉಳಿದ ಕೆಲಸಗಳು ನಿಮಗೆ ಲಾಭ ಬರುತ್ತೆ. ನಿಂತ ಸಾಲಗಳು ಕೂಡ ತೀರುವ ಸಮಯ ಇದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು. ಅದು ಸೂರ್ಯ ದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಈ ಎಲ್ಲ ಫಲಾನುಫಲ ವೃಶ್ಚಿಕ ರಾಶಿ ಜಾತಕರಿಗೆ ಪ್ರಾಪ್ತಿಯಾಗುತ್ತೆ. ನೋಡಿ, ನಿಮಗೆ ಶುಕ್ರ ಶುಭ ಫಲಗಳನ್ನ ಕೊಡ್ತಾನೆ, ಸೂರ್ಯ ಶುಭ ಫಲಗಳನ್ನು ಕೊಡ್ತಾನೆ, ಬುಧ ಒಂದು ಸ್ವಲ್ಪ ನೆಗೆಟಿವ್ ಎಫೆಕ್ಟು. ಆಮೇಲೆ ಮಂಗಳ ಗ್ರಹ ಜಲರಾಶಿಯಲ್ಲಿ ನೀಚನಾಗೋದ್ರಿಂದ ನಿಮ್ಮ ರಾಶ್ಯಾಧಿಪತಿ ಭಾಗ್ಯಭಾವದಿಂದ ಒಂದೇ ತತ್ವದಲ್ಲಿ ಸಂಚಾರ ಆಗೋದ್ರಿಂದ ಕೋಪ ಮಾಡ್ಕೋಬೇಡಿ. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯ ನಾಶನಃ. ಕೋಪ ಅನ್ನೋದು ನಮ್ಮಲ್ಲಿರುವಂತಹ ಪ್ರೀತಿಯನ್ನ ನಾಶ ಮಾಡುತ್ತೆ, ಎಚ್ಚರ. ಕುಜ ಭಾಗ್ಯಭಾವದಲ್ಲಿ ಸಂಚಾರ ಆಗಬೇಕಾದ್ರೆ ಅನಾವಶ್ಯಕ ಪ್ರಯಾಣಗಳನ್ನ ಮಾಡ್ತೀರಿ, ಅಪಮಾನಗಳಾಗ್ಬೋದು, ಅಗೌರವಗಳು ಬರ್ಬೋದು, ಅಪಘಾತಗಳು ಕೂಡ ಆಗುವ ಸಾಧ್ಯತೆ ಇದೆ. ಇನ್ನು ಕೆಲವರಿಗೆ ಅನಾರೋಗ್ಯ ಉಂಟು ಮಾಡಿದ್ರು ಕೂಡ ಸೂರ್ಯ ಆರೋಗ್ಯವನ್ನು ಕೊಡ್ತಾನೆ. ಧನ ಗಳಿಸಲು ತಡೆಗಳು, ಅನಾವಶ್ಯಕವಾಗಿ ಟ್ರಾನ್ಸ್ಫರ್ಗಳು, ವರ್ಗಾವಣೆಗಳಾಗುವಂಥದ್ದು, ಆಯುಧಗಳಿಂದ ಗಾಯಗಳಾಗುವಂಥದ್ದು, ಒಡವೆಗಳಿಂದ ನಷ್ಟ ಆಗುವ ಸಾಧ್ಯತೆಗಳೆಲ್ಲ ಇರುತ್ತೆ ವೃಶ್ಚಿಕ ರಾಶಿ ಜಾತಕರಿಗೆ. ಹಾಗಾದ್ರೆ ವೃಶ್ಚಿಕ ರಾಶಿ ಜಾತಕರು ನೀವೇನು ಪರಿಹಾರ ಮಾಡ್ಕೋಬೇಕು ಈ ತಿಂಗಳಲ್ಲಿ? ಶ್ರೀರಾಮನವಮಿ ಭಾನುವಾರ ಆರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಇರೋದ್ರಿಂದ ದಾನ, ಮಜ್ಜಿಗೆಯನ್ನು ದಾನ ಮಾಡಿ. ಶ್ರೀರಾಮ ಜಯಂ ಶ್ರೀರಾಮ ಜಯಂ ಶ್ರೀರಾಮ ಜಯಂ ಅನ್ನುವಂತಹ ಮಂತ್ರವನ್ನು ಜಪ ಮಾಡಿ. ನೋಡಿ, ನಾವು ರಾಮಾಯಣವನ್ನು ಓದಬೇಕು. ರಾಮನಿಂದ ಕಲಿಬೇಕಾಗಿರುವಂಥದ್ದು ಧರ್ಮ. ಧರ್ಮೋ ರಕ್ಷತಿ ರಕ್ಷತಃ. ಎಂತಹ ಪರಿಸ್ಥಿತಿ ಬಂದರೂ ಕೂಡ ತನ್ನ ಧರ್ಮವನ್ನು ಶ್ರೀರಾಮ ಬಿಡಲಿಲ್ಲ. ಯಾವುದೇ ಒಂದು ಕ್ರಿಯೆ ಮತ್ತು ನಿರ್ಧಾರಗಳನ್ನು ತಗೋಬೇಕಾದರೂ ಕೂಡ ಧರ್ಮದಂತೆಯೇ ಎಲ್ಲ ಕ್ರಿಯೆ ಮತ್ತು ನಿರ್ಧಾರಗಳನ್ನು ತಗೊಂಡ ಈ ಆದರ್ಶ ಗುಣಗಳನ್ನು ನಮ್ಮಲ್ಲಿ ನಾವು ಅಳವಡಿಸ್ಕೋಬೇಕು. ಎಂಥ ಪರಿಸ್ಥಿತಿಯಲ್ಲೂ ಕೂಡ ತನ್ನ ಶಾಂತಿಯನ್ನು ಕಳ್ಕೊಳ್ಳಿಲ್ಲ. ಇವೆಲ್ಲ ನಾವು ಆದರ್ಶ ಪುರುಷೋತ್ತಮ ರಾಮನಿಂದ ಕಲಿಬೇಕಾಗುವಂತಹ ವಿಚಾರ. ಪ್ರಿಯ ವೀಕ್ಷಕರೇ, ನಾನಿವತ್ತು ನಿಮಗೆ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ನಿಮ್ಮ ಇಷ್ಟ ದೇವರನ್ನು ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಪ್ರಿಯ ವೀಕ್ಷಕರೇ, ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆಲ್ಲ ಉತ್ತಮ ಆರೋಗ್ಯ, ಶುಭ ಮತ್ತು ನಿಮ್ಮ ಜೀವನದಲ್ಲಿ ಮಂಗಳ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.